ಅಳ್ಳೆರ್ದೆಯಾಗಿ ಮೋಹದ ಬಳ್ಳಿಯಳು ತೊಡರ್ದು ಬಿದ್ದು, ಅಳ್ಳೆರ್ದೆಯಾಗಿ ಮೋಹದ ಬಳ್ಳಿಯೊಳು ತೊಡರ್ದು ಬಿದ್ದು ನೊಂದೆಪೆನು ಈಶಾ ಕೊಳ್ಳಿಯ ನಡುವಿನ ಪುಳುವಿನ ತಲ್ಲಣವೆನಗಾಯ್ತು ತೆಗೆದು ರಕ್ಷಿಪುದು ಅಭವ. ಅಳ್ಳೆರ್ದೆಯಾಗಿ ಮೋಹದ ಬಳ್ಳಿಯೊಳು ತೊಡರ್ದು ಬಿದ್ದು ನೊಂದಪೆನು ಈಶಾ ಕೊಳ್ಳಿಯ ನಡುವಿನ ಪುಳುವಿನ ತಲ್ಲಣವೆನಗಾಯ್ತು ತೆಗೆದು ರಕ್ಷಿಪುದು ಅಭವ, ತೆಗೆದು ರಕ್ಷಿಪುದು ಅಭವ. ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದಪದ್ಯ ತೊಂಬತ್ತ ಏಳು. ಅವರು ಈ ಕಂದಪದ್ಯದಲ್ಲಿ ಪರಮೇಶ್ವರನಲ್ಲಿ ಭಿನ್ನ ಇಟ್ಟಿದ್ದಾರೆ. ಏನಪ್ಪ, ಅವರು ಎರಡು ವಿಷಯವನ್ನು ಇಲ್ಲಿಟ್ಟಿದ್ದಾರೆ. ಒಂದು, ಮೋಹದ ಬಳ್ಳಿಯೊಳಗೆ ನಾನು ತೊಡರ್ದು ಸಿಕ್ಕೊಂಡು ಬಿಟ್ಟಿದ್ದೇನೆ ಅಂತಾರೆ ಒಂದು. ಅದಕ್ಕೆ ಒಂದು ಉಪಮೆ ರೂಪಕ ಕೊಡ್ತಾರೆ. ಕೆಂಡದ ಮೇಲೆ ಹುಳು ಬಿದ್ದು ಒದ್ದಾಡ್ತತಲ್ಲ, ಹಾಗೆ ಈ ಮೋಹದ ಬಳ್ಳಿಯಲ್ಲಿ ಸಿಕ್ಕಾಕೊಂಡು ಬಿಟ್ಟು ನಾನು ಒದ್ದಾಡ್ತಾ ಇದ್ದೇನೆ, ಕರುಣಾಮಯನೇ ದಯಾಸಾಗರನೇ ನೀನು ನನ್ನನ್ನು ರಕ್ಷಿಪುದು ಎಂಬುದಾಗಿ ಅವರು ಹೇಳ್ತಾ ಇದ್ದಾರೆ. ಅಧಿಕಾರವನ್ನು, ಸುಖ ಭೋಗ ಸಂಪತ್ತು ವೈಭವವನ್ನು ಅವರು ಮೋಹ ಅಂತಾರೆ. ಜಗತ್ತೆಲ್ಲವೂ ಕೀರ್ತಿ ಬೇಕು, ದುಡ್ಡು ಬೇಕು, ಅಧಿಕಾರ ಬೇಕು, ಸಂಪತ್ತು ಬೇಕು, ಪ್ರಸಿದ್ಧಿ ಬೇಕು, ಹಿಂಗೆ ಹಂಬಲ ಮಾಡ್ತದೆ. ಅವೆಲ್ಲ ಇದ್ರೂ ಈಗ ಅವರಂತಾರೆ, ನಾನು ಮೋಹದ ಬಳ್ಳಿಯೊಳಗೆ ಸಿಕ್ಕೊಂಡು ಬಿಟ್ಟಿದ್ದೇನೆ, ಅಧಿಕಾರದ ಮೋಹದ ಬಳ್ಳಿಯಲ್ಲಿ ಸಿಕ್ಕೊಂಡು ಬಿಟ್ಟಿದ್ದೇನೆ, ಕೀರ್ತಿಯ ಬಳ್ಳಿಯ ಮೋಹದೊಳಗೆ ತೊಡರ್ಕೊಂಡು ಬಿದ್ದುಬಿಟ್ಟಿದ್ದೇನೆ. ಹೀಗೆ ಇವೆಲ್ಲವನ್ನು ಮೋಹ ಅಂತಾರೆ. ಅಧಿಕಾರ, ಸುಖ, ಸಂಪತ್ತು, ವೈಭೋಗ, ಸಮೃದ್ಧಿ, ದಾಂಪತ್ಯ ಜೀವನ ಎಲ್ಲವನ್ನು ಅವ್ರೇನಂತಾರೆ? ಮೋಹ ಅಂತಾರೆ. ಈ ಮೋಹದಲ್ಲಿ ನಾನು ಸಿಕ್ಕಿ ಬಿದ್ದಿದ್ದೇನೆ ಪರಮೇಶ್ವರನೇ, ನನ್ನನ್ನು ನೀನು ಕಾಪಾಡು ಕಾಪಾಡು. ಕಂದಪದ್ಯಕ್ಕೆ ಹೋಗೋಣ.
ಅಳ್ಳೆರ್ದೆಯಾಗಿ ಮೋಹದ ಬಳ್ಳಿಯೊಳು ತೊಡರ್ದು ಬಿದ್ದು. ನನಗೆ ಧೈರ್ಯ ಇಲ್ಲ, ಯಾಕೆ? ಮೋಹದ ಬಳ್ಳಿ ನನ್ನನ್ನು ಕಟ್ಟಾಕೊಂಡ್ಬಿಟ್ಟಿದೆ. ಈ ಮೋಹದ ಬಳ್ಳಿ ಕಟ್ಟಾಕೊಂಡಿರೋದ್ರೊಳಗೆ ನಾನು ಸಿಕ್ಕೊಂಡು ಒದ್ದಾಡ್ತಾ ಇದ್ದೇನೆ, ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೊಂದು ಇನ್ನೊಂದು ಉಪಮೆ ಕೊಡ್ತಾರೆ. ಈಗ ಇದನ್ನ ಮೋಹದ ಬಳ್ಳಿಯಲ್ಲಿ ಕಟ್ಟಾಕೊಂಡು ಬಿಟ್ಟಿದ್ದೇನೆ ಅಂತ ಒಂದು, ನಂತರ ಎರಡನೇದು ಇನ್ನೊಂದು ಉಪ ಉಪಮೆ ಕೊಡ್ತಾರೆ. ಏನದು ದೃಷ್ಟಾಂತ? ನೊಂದ ಪೆನ್ನು ಈಶಾ ಕೊಳ್ಳಿಯ ನಡುವಿನ ಪುಳುವಿನ ತಲ್ಲಣ ಎನಗಾಯಿತು ತೆಗೆದು ರಕ್ಷಿಪುದು ಅಭವ. ಕೊಳ್ಳಿ ಕೆಂಡ, ಕೆಂಡದ ಮೇಲೆ ಹುಳು ಬಿದ್ದುಬಿಟ್ರೆ ಅದು ಸುಟ್ಟು ವಿಲವಿಲ ಒದ್ದಾಡ್ತಾ ಇರ್ತದೆ. ಅದು ಕೆಂಡಕ್ಕೆ ಸುಟ್ಟುಕೊಂಡಂಥ ಕಾಲದೊಳಗೆ ಪ್ರಾಣ ಹೋಗುವವರೆಗೂ ಅದು ವಿಲವಿಲ ವಿಲ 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 ಒದ್ದಾಡ್ತಿರ್ತದೆ, ನೋವು ತಾಳಲಾರದೆ. ಹಾಗೆ ನನ್ನ ಬದುಕು ಮೋಹದ ಬಳ್ಳಿಯಲ್ಲಿ ಸಿಕ್ಕೊಂಡು ಬಿಟ್ಟು ಸಂಸಾರದೊಳಗೆ, ಲೌಕಿಕದೊಳಗೆ, ಅಧಿಕಾರದೊಳಗೆ, ಕೀರ್ತಿಯೊಳಗೆ ಬಿದ್ದು ಒದ್ದಾಡ್ತಾ ಇದ್ದೇನೆ. ನನ್ನನ್ನು ರಕ್ಷಿಸು ಅಭವ. ಅಭವ ಪರಮೇಶ್ವರ. ಭವ ಭವ ಅಂದರೆ ಹುಟ್ಟು ಸಾವು, ಅಭವ ಹುಟ್ಟು ಸಾವು ಇಲ್ಲದೆ ಇರತಕ್ಕಂಥದ್ದು ಯಾರು? ಯಾರು ಸೃಷ್ಟಿಕರ್ತನೋ, ಯಾರು ಪರಮೇಶ್ವರನೋ ಅವನು. ಜನನ ಮರಣವಿಲ್ಲದ ನೀನು ನನ್ನನ್ನು ಈ ಜನನ ಮರಣದ ಬಳ್ಳಿಯಲ್ಲಿ ಸಿಕ್ಕಿಕೊಂಡಿರ್ತಕ್ಕಂಥ ನನ್ನನ್ನು ಕಾಪಾಡು ಕಾಪಾಡು. ಏನ್ರಿ, ಪ್ರತಿಯೊಂದು ಕಂದ ಪದ್ಯದಲ್ಲಿಯೂ ಕೂಡ ಅವರು ಎಷ್ಟೊಂದು ಪರಿಪರಿಯಾಗಿ ಪರಮೇಶ್ವರನಲ್ಲಿ ಭಕ್ತಿಯಿಂದ ಬೇಡ್ತಾ ಇದ್ದಾರೆ. ಮುಕ್ತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ, ಜನನ ಮರಣದಿಂದ ಬಿಡುಗಡೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ತಮಗೆಲ್ಲ ಸುಖಭೋಗ ಸಂಪತ್ತು ಐಶ್ವರ್ಯ ಎಲ್ಲವೂ ಇದ್ದರೂ ಕೂಡ ಇದೆಲ್ಲ ಬೇಡ ನನಗೆ, ನೀನು ಬೇಕಂತೇಳಿ ಅವರು ಹಂಬಲ ಮಾಡ್ತಾರೆ ಅಂದರೆ ಅವ್ರ ಭಕ್ತಿ ಭಂಡಾರಿಗಳಲ್ವೇ? ಅವ್ರ ಭಕ್ತಿ ಎಷ್ಟು ದೊಡ್ಡದಲ್ವಾ? I Vijaya T V ಹನ್ನೆರಡು ದಂಡನಾಯಕ ಕೇಶಿರಾಜರ ಭಕ್ತಿ ಕಂದ ವ್ಯಾಖ್ಯಾನ ತೊಂಬತ್ತ ಏಳು.